ಬಾಲಕರೆಲ್ಲರೂ ಕೇಳಿರೆ, ಬಾಲಕರೆಲ್ಲರೂ ಕೇಳಿರಿ, ಬಾಲಕರೆಲ್ಲ ಬಾಲಕರೆಲ್ಲರೂ ಕೇಳಿರಿ, ಭೂಮಿ ಬಾಲಕನ ಅಶ್ವವು ತಿಳಿರೇ. ಭೂಮಿ ಬಾಲಕ ಭೂಮಿ ಬಾಲಕನ ಅಶ್ವವು ತಿಳಿರೇ. ಕೇಳಿದಾಯ ಶಾಸ್ತ್ರ ನೆನೆಯಿರಿಯೇ, ಕೇಳಿದ ಹಯ ಶಾಸ್ತ್ರ ನೆನೆಯಿರಿಯೇ, ಅದ ಪೋಲುವ ಪಶುವೆಂದು ಬಗೆಯಿರಿ, ಅದ ಪೋಲುವ ಪಶುವೆಂದು ಬಗೆಯಿರೇ. ಬಾಲಕರೆಲ್ಲರೂ ಕೇಳಿರಿ, ಭೂಮಿ ಬಾಲಕನ ಶ್ವವು ತಿಳಿಯಿರಿ, ಭೂಮಿ ಬಾಲಕನ ಶ್ವವು ತಿಳಿಯಿರಿ. ಆ ಆ
ಓ ಬಾಲಕರೇ, ನೀವೆಲ್ಲ ಒಂದಾಗಿ ಈ ರೀತಿಯಾಗಿ ಕರೆಯುವ ಉದ್ದೇಶ ಏನೆಂಬುದಾಗಿ ಈಗ ಅರ್ಥ ಆಯಿತು.
ಓ ಮಿತ್ರ, ಹಾ
ದೂರದಲ್ಲಿರುವಂತಹ ಪ್ರಾಣಿಯೊಂದು, ಅದನ್ನು ಕಂಡಿರುವಂತಹ ನಿಮಗೆ ಆ ಪ್ರಾಣಿಯ ಬಗೆಗಾಗಿ ತಿಳಿಯುವುದಕ್ಕೆ ಅಸಾಧ್ಯವಾದುದರಿಂದಾಗಿ ನನ್ನಲ್ಲಿ ಕೇಳ್ತಾ ಇದ್ದೀರಿ.
ಹೌದು ಹೌದು, ಮತ್ತೆ ಯಾವ್ದಂತ ಗೊತ್ತಾಗ್ಲಿಲ್ಲ.
ಒಪ್ಪಿಕೊಂಡ್ರಲ್ಲ?
ಹೌದು,
ನಿಜವಾಗ್ಲೂ ನೀವು ಹೆಡ್ಡರು ಎನ್ನುವುದಾಗಿ ಹೇಳುವುದಕ್ಕೆ ಕಾರಣ ಈ ಪ್ರಾಣಿಯ ಬಗ್ಗೆಗಾಗಿ ನೀವು ತಿಳಿಯದಿದ್ದದ್ದೇ.
ನಾವೆಂತ ಮಾಡ್ತೀರ?
ಇಲ್ಲ ಅಂತಾದ್ರೆ ಈ ಪ್ರಾಣಿಯ ಬಗ್ಗೆಗಾಗಿ ನಿಮಗೆ ತಿಳುವಳಿಕೆ ಆಗಬೇಕಿತ್ತು. ಯಾಕೆ? ಮೊನ್ನೆ ಮೊನ್ನೆ ಅಷ್ಟೇ ಗುರುಗಳು ಈ ಪ್ರಾಣಿಯ ಬಗ್ಗೆಗಾಗಿ ಪಾಠ ಮಾಡಿದ್ದಾರೆ.
ಗುರುಗಳ ಎಲ್ಲೆ ಗುರು ಮಟ್ಟದಲ್ಲಿ
ಹೌದಪ್ಪ, ಮೊನ್ನೆ ಪಾಠ ಆಗ್ಲಿಲ್ವಾ? ಗುರು ಹೌದು, ಗುರುಗಳ ಪಾಠ ಮಾಡುವಾಗ ಎಲ್ಲಿ ಹೋಗಿದ್ದೆ ನೀನು?
ನಾನು ಇದ್ದಿದ್ದೆ ಹಂಗಂತ ಕೂತಿದ್ನ
ಹಾ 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 ಅಂದ್ರೆ ಮಲಕೊಂಡಿದ್ದೀಯ.
ಚೂರು.
ಪಾಠ ಮಾಡಿದ್ದು ಯಾವ ಪ್ರಾಣಿಯ ಬಗೆಗಾಗಿ?
ಹ
ಇದು ಹಯಶಾಸ್ತ್ರ,
ಅಯ್ಯ ಅಂದ್ರೆ ಹಸು ಅಂದ್ರೆ ತುಗರ ತುಗರ ಹ ಕುದುರೆ ನೀ ಹೇಳಿದ ಗೊತ್ತಾಯ್ತು.
ಅಶ್ವ, ತುರಗ, ತುರಗ, ಕುದುರೆ. ಆ ಈ ಪ್ರಾಣಿ ಬೇರೆ ಯಾವುದು ಅಲ್ಲ ಕೂತುರ್ರೆ, ಇದು ಭೂಮಿ ಪಾಲಕನ ಅಶ್ವ ಎನ್ನುವುದರಲ್ಲಿ ಸಂಶಯವೇ ಇಲ್ಲ. ಈ ಪ್ರಾಣಿಯ ಬಗೆಗಾಗಿ ಇನ್ನೂ ತಿಳಿಯಬೇಕು ಮತ್ತುಂಟು ಅಂತಾದ್ರೆ
ತವಕ.
ತವಕವಿದ್ದರೆ ಬೇಗ ಹೇಳಿರಿ, ತವಕವಿದ್ದರೆ ಬೇಗ ಹೇಳಿ. ಒಂದು ಅವಳು ವಿಚಾರಿಪ ಸಾಗಿರಿ, ಒಂದು ಅವಳು ವಿಚಾರಿಪ ಸಾಗಿರಿ. ಕವಿಗುರು ಆಶ್ರಮದೊಳಗಿಲ್ಲ ಹೊರಭೂಮಿಯನ್ನು ಗಾಯವನಾದನು.
ಈ ಪ್ರಾಣಿಯ ಬಗೆಗಾಗಿ ತಿಳಿಯುವ ತವಕು ಉಂಟು ಅಂತಾದ್ರೆ ತಡ ಮಾಡಬೇಡಿ, ಬನ್ನಿ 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 ಹೇಳಿ.